ಆದ್ರೆ ಮಿಂಕು ತೋಳ ಆಗ ಮರದ ಕೆಳಗಡೆ ಇರುವ ತೋಳದ ಕಾಲಿನ ಪ್ರಿಂಟ್ಸ್ ಅನ್ನು ನೋಡುತ್ತೆ. ಆಗ ಅದು ಅರ್ಥ ಮಾಡ್ಕೊಳ್ಳುತ್ತೆ, ಇದೇನೋ ನಾಟಕ ಅಂತ.
ಹ್ಮ್, ಇದು ಯಾರ್ದೋ ಪ್ಲಾನು ನಮ್ಮನ್ನು ಹಿಡಿಯಕ್ಕೆ. ಇದನ್ ಮಂಕುಗೆ ನಾನು ಹೇಳ್ಬೇಕೀಗ.
ಮಂಕು ಕೋತಿ ಎಗರ್ಕೊಂಡ್ ಮುಂದೆ ಹೋಗಿದ ತಕ್ಷಣ ಮರದ ಕೊಂಬು ಒಡೆದೋಗುತ್ತೆ. ಆಗದು ಕೆಸರಿನಲ್ಲಿ ಹೋಗ್ ಬಿದ್ಬಿಡುತ್ತೆ.
ಹ್ಮ್, ಈಗೀ ಮಂಗ ಬಂತು ನಮ್ಮ ಹತ್ರ.
<laughs> ಈಗ ನಾವಿದನ್ನ ಆರಾಮಾಗಿ ತಿಂದು ಆರಾಮ್ ಮಾಡೋಣ.
ಓ, ಇದು ನಿಮ್ಮ ಪ್ಲಾನಾ? ಹಾ.
ಚಾಲು ತೋಲ ಮತ್ತೆ ಬುದ್ಧಿವಂತ ನರಿ ಅದನ್ನ ಅಟ್ಯಾಕ್ ಮಾಡೋದಕ್ಕೆ ಹೋಗುತ್ತೆ. ಆಗ ಹಿಂದೆಯಿಂದ ಸಿಂಹ ಗರ್ಜನೆ ಶಬ್ದ ಅವ್ರಿಗೆ ಕೇಳಿಸುತ್ತೆ.
ಅರೆಯೋ ಮಂಕು, ಇವರಿಬ್ರು ನಿನ್ನ ಹಿಡಿಯಕ್ ರೆಡಿಯಾಗಿದ್ರು. ಈಗಂತೂ ಸಿಂಹರಾಜ ಬಂದು ನಿನ್ನನ್ನು ಹಿಡಿಯುತ್ತೆ.
ಅರೆ ಓಡು, ಇಲ್ಲ ಅಂದ್ರೆ ಸಿಂಹ ಬಂದು ನಮ್ಮನ್ ಮುಗ್ಸುತ್ತೆ.
ಹಾ ಹಾ, ಬೇಗ ಓಡು.